ಸುಮ್ಮನೆ ಒಂದು 2 ನಿಮಿಷ ತಡ್ರಿ.
ಶವದ ಮೇಲೆ ಕೋತಿ ಕುಳಿತ ವಿಡಿಯೋ ವೈರಲ್. ಹೌದು, ನವಲಗುಂದ ಪಟ್ಟಣದ ವ್ಯಕ್ತಿಯೊಬ್ಬನ ಅಂತ್ಯಕ್ರಿಯೆ ವೇಳೆ ಕೋತಿಯೊಂದು ಶವದ ಮೇಲೆ ಕುಳಿತು ಅಚ್ಚರಿ ಮೂಡಿಸಿದ ಘಟನೆ ಇಲ್ಲಿನ ಹೊರವಲಯದ ಸ್ಮಶಾನದಲ್ಲಿ ನಡೆದಿದೆ. ಈ ವಿಡಿಯೋ ಇದೀಗ ವೈರಲ್ ಆಗಿದ್ದು, ಪಟ್ಟಣದ ಬಸವೇಶ್ವರದ ನಿವಾಸಿಯಾದ ರವಿ ಯೋಗದ್ ಎಂಬಾತ ಮಂಗಳವಾರ ನಿಧನವಾಗಿದ್ದರು. ಅಗ್ನಿಸ್ಪರ್ಶ ಮಾಡಬೇಕು ಎಂದು ಸ್ಮಶಾನದಲ್ಲಿ ಎಲ್ಲ ಸಿದ್ಧತೆ ನಡೆದಿತ್ತು. ಈ ವೇಳೆ ಕೋತಿಯೊಂದು ಆಗಮಿಸಿ ಆತನ ಶವದ ಮೇಲೆ ಕುಳಿತುಕೊಂಡಿತು. ಧಾರ್ಮಿಕ ವಿಧಿವಿಧಾನಗಳೆಲ್ಲ ಮುಗಿಯುವವರೆಗೂ ಅಲ್ಲೇ ಕುಳಿತಿತ್ತು. ಈ ವೇಳೆ ಯಾರೊಬ್ಬರೂ ಕೋತಿಯನ್ನ ಗದರಿಸಿ ಓಡಿಸುವ ಗೋಜಿಗೆ ಹೋಗಲಿಲ್ಲ. ಬಳಿಕ ಅಗ್ನಿಸ್ಪರ್ಶ ಮಾಡುವ ವೇಳೆ ಅಲ್ಲಿಂದ ತನ್ನಿಂದ ತಾನೇ ಕೋತಿ ಹೊರಟು ಹೋಗಿದೆ. ಶವದ ಮೇಲೆ ಕುಳಿತು ಧಾರ್ಮಿಕ ವಿಧಿವಿಧಾನಗಳೆಲ್ಲ ಪೂರ್ಣವಾಗುವವರೆಗೆ ಕುಳಿತಿದ್ದ ಕೋತಿಯ ವಿಡಿಯೋ ಇದೀಗ ವೈರಲ್ ಆಗಿದೆ. ಮೃತನಿಗೆ ಪತ್ನಿ, ಇಬ್ಬರು ಪುತ್ರರು, ಓರ್ವ ಪುತ್ರಿ ಸೇರಿದಂತೆ ಅಪಾರ ಬಂಧು ಬಳಗವಿದೆ. ವರದಿ ಸಂಜಯ್ ಗುರಿಕಾರ್, ಬಂಡಾಯ Express ನ್ಯೂಸ್, ನವಲಗುಂದ.
ಸರ್ ಸರಿ, ಬಂಗಾರ ಬಂಗಾರ ಕಡೆ ಐತಿ.